ನಿಮ್ಮದೇ ಊರಿಗೆ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ.
Thank you.
ಸೊ ಅನುರಾಧ ಭಟ್ ಅವರೇ, ನಮ್ಗೊಂದು ಸಣ್ಣ ಕ್ವೆಶ್ಚನ್ ಇತ್ತು, ಹದಿನಾರು ಭಾಷೆಗಳಲ್ಲಿ ಅಷ್ಟು ಸಲೀಸಾಗಿ ಹೇಗೆ ಹಾಡ್ತೀರಾ ನೀವು?
ಅದು ಲಿರಿಸಿಸ್ಟ್ ಹೇಳ್ಕೊಡ್ತಾರಲ್ಲ.
ಅಷ್ಟು ಫೀಲ್ ಮಾಡ್ಕೊಂಡು ಹಾಡ್ಬೇಕು ಅಲ್ಲ ಸಂಗೀತ ಅಂತ ಹೇಳಿದ್ರೆ.
ಹೌದು, ಆ, ಸಂಗೀತ ಅನ್ನೋದು ನನ್ನ ಉಸಿರು. ಸೊ ಅದಕ್ಕೆ ನಾವು ಜೀವ ತುಂಬಲೇಬೇಕು. ಅದೆಲ್ಲದಕ್ಕಿಂತ ಮುಂಚೆ ಇರುವಂಥ ಎಲ್ಲ ಗಣ್ಯರಿಗೆ, ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ ನಮಸ್ಕಾರ. ನಮ್ಮದೇ ಊರಿಗೆ ಬಂದು ಬಹಳ ಖುಷಿ ಆಗ್ತಾ ಇದೆ. ಆ, ಕುಡ್ಲ ಬುಡ್ದು ಒಂದು ಒಂಜಿ ಇರುವ ವರ್ಷ ಅಂಡು. ಸೊ ತುಳುಟು ಪಾತೆರ ಒಂಜಿ ಒಂತೆ ಒಂತೆ ಪೋಡಿಗೆ ಹಾಪುಂಡು.
ಮಲೇಜಿ ಎಂಗುಲ್ ಇಜ್ಜಿ ಎಂಗುಲು ದಾಲ ಟೆನ್ಷನ್ ಇಜ್ಜಿ.
ಸೊ ಕನ್ನಡದಲ್ಲೇ ಮಾತಾಡ್ತೀನಿ. ಆ,
Thank you ma'am, thank you so much. ಈಗ ಇತ್ತೆ ಎಂಕುಲು ಬರಿಂಜ ತುಳುಟು ಪಾತೇರ್ವಾದೆ ಇರ ಅರ್ಥ ಆಪುಣದೆ.
ಅರ್ಥ ಆಪುಂಡು.
ಹಾ, ಎಂಗ ಬಾರಿ ಪೋಡಿಗೆ ಯಾವ್ದಿತ್ತಾನೆ ಶರ್ಮಿಳಾ, ಯಾನ್ ಈತ್ ಪೂರ ತುಳುಟು ಪಾತೇರ್ ನಂಗೆ ಅರೆಗ್ ಕೆ ಗೊತ್ತಾಪುಣ ಇಜ್ಜ ಅಂತ ಬಂದು ಎಂಕೊಂಜಿ ಕನ್ಸರ್ನ್ ಇತ್ತಾನೆ ಬಕಾರೆ ಗೊತ್ತಾಣಿಗೆ.
ತುಳು
ಯಾನ್ಲ ತುಳು ಅಪ್ಪೆ ನಮ್ಮ ಮಗೆಲತ್ತೆ.
ಆಹಾ, ಅವ್ವದ
ಅವು ಅವು ಖುಷಿ ಅಪ್ಪನ ಆರ್ಲ ತುಳು ಅಪ್ಪನ ಮಗಲೆಂದು ಪಂಡರು ಮಸ್ತ್ ಖುಷಿ ಆಂಡ್ ಎಂಕ್ಲೆಗು. ಸೊ ಒಂಚಂತ ಒಂತೆ ಒಂತೆ ನಡು ತುಳು ಪಾತ್ರಣ ಯಾವ ಬೊಕ ಇರು ಕನ್ನಡ ಅಡ್ಜಸ್ಟ್ ಮನ್ಪೊಲಿ ಅಂಚ ಪ್ರಾಬ್ಲಮ್ ಇಜ್ಜೆ.
ಓಕೆ ಓಕೆ,
ಎಸ್ ವಿನೀತ್ ಇರೆ
ಇತ್ತೆ ನಮ್ಮ ಮೆರಡ ದಾದ ಮಲ್ಪುನ ಬನ್ನಗ ಸೊ ಇಡೆ ಮುಟ್ಟ ಆರ್ ಬೈದೇರು ಅರೆಗೊಂಜಿ ಮಲ್ಲ ಮಾನಾದಿಯ ಮಲ್ಪುನ ಅಂಚಿನ ನಮ್ಮ ಒಂಜಿ ಕರ್ತವ್ಯ. ಯುವ ದಸರಡ್ ಒಂಜಿ ಆ, ಈ ಒಂಜಿ ಸ್ಟಾರ್ ಪನ್ಪೆರತೆ ಒಂಜಿ ಆ, ನಮ್ಮ ಈತ್ ಜನಕುಲು ಸೇರ್ನಾಗ ಒಂಜಿ ಸ್ಟಾರ್, ಒಂಜಿ ಕೇಂದ್ರ ಬಿಂದು, ಸ್ಟಾರ್ ಅಟ್ರಾಕ್ಷನ್ ಅನುರಾಧ ಭಟ್. ಈತ್ ಪದ್ಯ ಬಂಡಲ ಅರ್ನೊಂಜಿ ಆಟಿಟ್ಯೂಡ್ ತೂನಾಗನೆ ಖುಷಿ ಅಮ್ನಿ. ಏತ್ ಹಂಬಲ್ ಆದುಲ್ಲೇರು, ಏತ್ ಸಾಫ್ಟ್ ಆದುಲ್ಲೇರು. ಯಾನೇನ್ಯ ಈತ್ ಪದ್ಯ ಪ- ಪಂತೆರಾರ್, ಈತ್ ಅವಾರ್ಡ್ ಮತ ತಿಕ್ಕದು ಪಾರ್ ಎಂಚೊಪ್ಪೇರು ಬಂದು. But she is very humble, are ಬಾರಿ ಕ್ಯೂಟ್ ಲವ್ಲೇರು. ಎಂಕ್ ಅವೇ ಪಂಡ್ರೆತ್ತೀನಿ
ಗೊತ್ತಾಂಡ್ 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 ಅವು ಎಂಕ್ ಗೊತ್ತಾಂಡ್ ಪಂಡ ಅವು ಪೀಟಿಗೆ ಪಾಡ್ನಗನೆ ಮಲ್ಲೆ ಜಂಕ ಒಂದಿತ್ತ ಲೈನ್ ಏಪ ಬರ್ಪುಂಡು ಒಂದು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ನೀವು, ಅದನ್ನ ಅವರು ಸ್ವಲ್ಪ
ಅರ್ಥ ಆಯ್ತು.
ಅರೆ ಆತ್ಯಾ.
Thank you.
S, and ಅಂಚನೆ ಪಲ್ಲೆ.
ಸೊ ಹಾಗೆ ಈ ಒಂದು ವೇದಿಕೆ ಮೇಲೆ ನೀವು ಬಂದಿದ್ದೀರಿ, ನೀವು ವೇದಿಕೆ ಮೇಲೆ ಬಂದಿದ್ದೀರಾ ಅಂತ ಹೇಳಿದ್ರೆ ಹದಿನಾರು ಭಾಷೆಗಳಲ್ಲಿ ಹಾಡಿದ್ದೀರಿ, ಕರ್ನಾಟಕ ಸ್ಟೇಟ್ ಅವಾರ್ಡ್ ಸಿಕ್ಕಿದೆ, SIIMA awards and Filmfare award. ನಿಮ್ಮ ಊರಿನಲ್ಲಿ ಒಂದು ಎರಡು ಲೈನ್ ಹಾಡ್ಲೇಬೇಕು, ಏನ್ ಹೇಳ್ತೀರಿ ವಿನೀತ್?
ಖಂಡಿತ ಹಾಡ್ತೀನಿ, ಬಹಳ ಸಂತೋಷದಿಂದ ಹಾಡ್ತೀನಿ. ನಾನು ನನ್ನ ಕರಿಯರ್ನ ಶುರು ಮಾಡಿದ್ದೇ ಮಂಗಳೂರಲ್ಲಿ. ಇದೇ ಆ, ಕಲಾವಿದರು ನಮಗೆ ನುಡಿಸ್ತಾ ಇದ್ದಿದ್ದು. So I am very happy to perform here.